ನಮಸ್ಕಾರ. ಮತ್ತೊಂದು ವಿಷಯ, ಮತ್ತೊಂದು ಮಾತು ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾಮೂಲಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ ಏನಂದರೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರ್ತಕ್ಕಂಥ ವಿಷಯ the art of cross examination, ಪಾಟಿ ಸವಾಲು ಎನ್ನುವ ಕಲೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ವಾದಿ ಪ್ರತಿವಾದಿ, ವಾದಿ ಕೇಸ್ ಹಾಕ್ತಾರೆ, ಪ್ರತಿವಾದಿ ಕೇಸನ್ನು ಎದುರಿಸ್ತಾರೆ. ಆಯ್ತಾ? ಇಬ್ಬರದ್ದು ಮುಖ್ಯ ವಿಚಾರಣೆ ಇರುತ್ತೆ, ವಾದಿದು ವಾದಿ ಕಡೆ ವಿಟ್ನೆಸ್ದು, ಮತ್ತು ಪ್ರತಿವಾದಿ ಪ್ರತಿವಾದಿ ವಿಟ್ನೆಸ್ಗಳದ್ದು. ಕರೆಕ್ಟಾ? ಹೌದು. ನಿಮ್ಮ ನಿಮ್ಮ ಮುಖ್ಯ ವಿಚಾರಣೆ ಆದರೆ ಎದುರುಗಡೆ ವಕೀಲರು ನಿಮ್ಮನ್ನು ಪಾಟಿ ಸವಾಲು ಮಾಡಬೇಕಾಗತ್ತೆ. ಗೊತ್ತಾಯ್ತಾ? ಪಾಟಿ ಸವಾಲಿಗೆ ಯಾಕೆ ಮಾಡಬೇಕಾಗತ್ತೆ, ಏನು ಮಾಡಬೇಕಾಗತ್ತೆ, ಏನು ಯಾವ ಥರ ಮಾಡಬೇಕಾಗತ್ತೆ ಅನ್ನೋದು ಅವ್ರವ್ರಿಗೆ ಬಿಟ್ಟಂಥ ವಿಚಾರ. ಇದು ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಕಾಮನ್ ಸೆನ್ಸು, ಸಾಮಾನ್ಯ ಜ್ಞಾನ ಮತ್ತು ಅವರ ಆ ಆ ಕಲೆಯನ್ನು ಅವರು ಎಷ್ಟು ಕರಗತ ಮಾಡ್ಕೊಂಡಿದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವರು ಬಹಳ ಚೆನ್ನಾಗಿ ಪಾಟಿ ಸವಾಲು ಮಾಡ್ತಾರೆ, ಕೆಲವರು ಪರವಾಗಿಲ್ಲ ಅನ್ನೋ ಥರ ಮಾಡ್ತಾರೆ, ಕೆಲವರಿಗೆ ಪಾಟಿ ಸವಾಲು ಗೊತ್ತಿರಲ್ಲ ಯಾವ ಥರ ಅಂತ. ಈಗ ಏನಾಗುತ್ತೆ, ಒಬ್ಬ ವಿಟ್ನೆಸ್ಸು ಬಂದು ಬಾಕ್ಸಲ್ಲಿ ಇರ್ತಾರೆ. ಅವ್ರು ವಾದಿ ಇರ್ಬೋದು, ಪ್ರತಿವಾದಿ ಇರ್ಬೋದು, ಅಥವಾ ಪ್ರತಿವಾದಿಯ ಸಾಕ್ಷಿ ಇರ್ಬೋದು, ವಾದಿಯ ಸಾಕ್ಷಿ ಇರ್ಬೋದು. ಅವರು ಏನು ಹೇಳ್ತಾರೆ, ಅವರು ವಾದಿ ಪರವಾಗಿ ಬಂದಿದ್ದರೆ ವಾದಿ ಕೇಸನ್ನು ಬೆಂಬಲವಾಗಿ ಬೆಂಬಲಿಸಿ ಮಾತಾಡ್ತಾರೆ, ಆಯಿತಾ? ಒಂದು ಪ್ರತಿವಾದಿಯ ಪರವಾಗಿ ಬಂದಿದ್ದರೆ ಪ್ರತಿವಾದಿಯ ಕೇಸನ್ನು ಬೆಂಬಲಿಸಿ ಮಾತಾಡ್ತಾರೆ. ಈ ಅಥವಾ ಯಾವುದೋ ಒಂದು ಘಟನೆ ಬಗ್ಗೆ, ಯಾವುದೋ ಒಂದು ವ್ಯವಹಾರದ ಬಗ್ಗೆ, ಯಾರು ಎಲ್ಲಿ ಸ್ವಾಧೀನದಲ್ಲಿದ್ದಾರೆ ಅಂತ ಹೇಳೋದ್ರ ಬಗ್ಗೆ, ಮತ್ತು ಯಾರು ಯಾರಿಗೆ ಸಂಬಂಧಿಕರು ಅಂತ ಹೇಳೋದ್ರ ಬಗ್ಗೆ, ಗೊತ್ತಾಯ್ತಾ? ಯಾರು ಎಷ್ಟು ವರ್ಷದಿಂದ ಇಲ್ಲಿ ಭೂಮಿಯನ್ನು ಅಥವಾ ಆಸ್ತಿಯನ್ನು ಅನುಭವಿಸ್ತಾ ಇರೋ ವಿಷಯಕ್ಕೆ, ಅಥವಾ ಇನ್ಯಾವುದೋ ಒಂದು ವಿಷಯದ ಬಗ್ಗೆ, ಆ ಕೇಸಿಗೆ ಸಂಬಂಧಪಟ್ಟ, ಆ ಕೇಸಿನ ವಿವಾದಾಂಶಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿರ್ತಾರೆ, ಆಯಿತಾ? ಈಗ ವಾದಿ ಒಂದು ಕೇಸನ್ನು ಹಾಕಿದಾಗ ಅದನ್ನು ನಿರಾಕರಿಸಿ ಅಥವಾ ವಿರೋಧಿಸಿ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿರ್ತಾರೆ. ಯಾರು? ಈ ಪ್ರತಿವಾದಿ, ಗೊತ್ತಾಯ್ತಾ? ಪ್ರತಿವಾದಿ ವಾದಿಯ ಕೇಸ್ಗಳು ಪರಸ್ಪರ ವಿರುದ್ಧವಾಗಿ ವೈರುಧ್ಯದಿಂದ ಕೂಡಿರ್ತವೆ, ಗೊತ್ತಾಯ್ತಾ? ಅವರು ಕೆಲವನ್ನ ಪ್ರೂವ್ ಮಾಡಬೇಕು, ಇವರು ಕೆಲವೊಂದು ಪ್ರೂವ್ ಮಾಡಬೇಕು, ಆಯಿತಾ? ಆ ಪ್ರೂವ್ ಮಾಡೋ ಸಂದರ್ಭದಲ್ಲಿ ಯಾರನ್ನ ಕರ್ಕೊಂಬಂದು ಪ್ರೂವ್ ಮಾಡ್ಬೋದು ಅಂತ ಉದಾಹರಣೆಗೆ ಒಂದು ವಿಷಯ ಹೇಳ್ತೀನಿ. ಒಂದು ವಿಲ್ ವಿಷಯ ತಗೊಳ್ಳೋಣ, ಗೊತ್ತಾಯ್ತಾ? Will execute ಆಗಿರುತ್ತೆ, ವಿಲ್ ಬರೆದವರು ಸತ್ತು ಹೋಗಿರ್ತಾರೆ. ಸತ್ತು ಹೋದ್ಮೇಲೆ ಅದು ಜಾರಿಗೆ ಬರುತ್ತೆ. ಆ ಜಾರಿಗೆ ತರಕ್ಕೆ ಹೊರಟಾಗ ಅಡ್ಡಿ ಆತಂಕಗಳು ಶುರುವಾಗ್ತವೆ. ಯಾರ ಪರವಾಗಿ ವಿಲ್ ಬರೆದಿರ್ತಾರೋ ಅವರಿಗೆ. ಆಗ ಕೆಲವರು ವಿಲ್ಲು ಯಾರು ಬರೆದಿದ್ದಾರೆ ಅಂತ ಇವ್ರು ಹೇಳ್ತಾರೋ ಅವ್ರು ಬರದೇ ಇಲ್ಲ, ಕಾನೂನು ಪ್ರಕಾರ ಬರೆದಿಲ್ಲ, ಗೊತ್ತಾಯ್ತಾ, ಏ ಇವರೇ ಸೈನ್ ಹಾಕೊಂಡ್ಬಿಟ್ಟಿದ್ದಾರೆ ಅಂತನೋ, ಅಥವಾ ಕಾಯ್ದೆ ಪ್ರಕಾರ ಬರೆದಿಲ್ಲ ಅಂತ. ಕಾಯ್ದೆ ಪ್ರಕಾರ ಬರೆಯೋದು ಅಂದರೆ ಇಬ್ಬರು ವಿಟ್ನೆಸ್ಗಳನ್ನು ಇಟ್ಕೊಂಡು ಅಟೆಸ್ಟಿಂಗ್ ವಿಟ್ನೆಸ್ ಅಂತ ಕರಿತೀವಿ, ಬರಿಬೇಕಾಗತ್ತೆ. ಆಗ ಈ ವಿಲ್ಲನ್ನು ಪ್ರೂವ್ ಮಾಡೋದಕ್ಕೆ ಅಟೆಸ್ಟಿಂಗ್ ವಿಟ್ನೆಸ್ ಇರ್ತಾರಲ್ಲ ಇಬ್ಬರು, ಅವರ ವಿಚಾರಣೆ ಬಹಳ ಮುಖ್ಯವಾಗತ್ತೆ, ಗೊತ್ತಾಯ್ತಾ? ಆಗ ಪಾಟಿ ಸವಾಲಿಗೆ ಅದರದ್ದೇ ಆದ ಮಹತ್ವ ಉಳಿಯುತ್ತೆ. ಯಾಕಂದರೆ ವಿಟ್ನೆಸ್ಗಳು ಚೀಫಲ್ಲಿ ಏನು ಹೇಳ್ತಾರೆ ಮುಖ್ಯ ವಿಚಾರಣೆಯಲ್ಲಿ ಅದು ಪಾಟಿ ಸವಾಲು ಅದೇ ಥರ ಹೇಳಬೇಕು ಅಂತೇನಿಲ್ಲ, ಅದೇ ಥರ ಹೇಳಕ್ಕೆ ಹೊರಟಿರ್ತಾರೆ. ಆದರೆ ಎದುರುಗಡೆ ವಕೀಲನ ಚಾಕಚಕ್ಯತೆಯಿಂದ ಮತ್ತು ಪಾಟಿ ಸವಾಲೆಂಬ ಒಂದು ಅಸ್ತ್ರದಿಂದ ತನ್ನದೇ ಆದ ರೀತಿಯಲ್ಲಿ ಆತ ಎದುರುಗಡೆ ವಕೀ ಏನು ಸಾಕ್ಷಿ ಇದ್ದಾನೆ ಅವನು ಇವನಿಗೆ ಬೇಕಾದ ಹಾಗೆ ಕೆಲವನ್ನು ಒಪ್ಕೊಳ್ಳುವಂಥ ಮಾಡುವಂಥ ಒಂದು ಏನಂತಾರೆ ಅದಕ್ಕೆ ಶಕ್ತಿ ಅಥವಾ ಯುಕ್ತಿ ಅಥವಾ ತಂತ್ರ ಇವನಿಗೆ ಗೊತ್ತಿರಬೇಕು. ಇಲ್ದವ್ರು ಏನಾಗುತ್ತೆ, ಅವರು ಚೀಫಲ್ಲಿ ಏನು ಹೇಳಿದ್ರು ಮುಖ್ಯ ವಿಚಾರಣೆ ಅಂತ ಅದೇ ಹೇಳ್ಬಿಡ್ತಾರೆ. ಗೊತ್ತಾಯ್ತಾ? ಇದರಲ್ಲಿ ಏನಾಗುತ್ತೆ, ಕೆಲವರು ಲಾಯರ್ಗಳು ಏನು ಮಾಡ್ತಾರೆ, ಈ ವಿಟ್ನೆಸ್ಗಳ ಹತ್ರ ಕ್ರಾಸ್ ಮಾಡ್ತಾ ಏನೋ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳೋ ಥರ ಕೇಳ್ತಾರೆ. ಇನ್ನು ಕೆಲವರು ಹೆದರಿಸೋ ಥರ ಮಾತಾಡ್ತಾರೆ. ಗೊತ್ತಾಯ್ತಾ? ಮತ್ತು ಮೂರನೇವರು ತುಂಬ ಪ್ರೀತಿಯಿಂದ ವಿಟ್ನೆಸ್ಗಳ ಹತ್ರ ಮಾತಾಡ್ತಾರೆ ಪಾಟಿ ಸವಾಲು ಮಾಡ್ತಾ. ನನ್ನ ಪ್ರಕಾರ ಮೂರನೇವ್ರು ಗೆಲ್ತಾರೆ. ನೀವು ವಿಟ್ನೆಸ್ಗಳನ್ನು ಶತ್ರು ಅಂತ ಗಮನಿಸಿದರೆ, ಅನ್ನೋಕ್ಕೆ ಪರಿಗಣಿಸಿದರೆ, ಅವರನ್ನು ನಾವು ಜೋರಾಗಿ ಮಾತಾಡಿ, ಗೊತ್ತಾಯ್ತಾ, ಏನೋ ಬಾಯಿ ಬಿಡಿಸ್ಬಿಡ್ತೀವಿ ಅಂತ ಹೇಳಿದರೆ, ಈಗ ನಮ್ಮ ಕೇಸ್ ಏನು ಗೊತ್ತಿರುತ್ತೆ, ವಿಟ್ನೆಸ್ ಬಂದು ಏನು ಹೇಳಬೇಕಾದ್ದಿಲ್ಲ, ವಿಟ್ನೆಸ್ ಹೇಳಲಿ ಬಿಡಲಿ, ನಮ್ಮ ಕೇಸಿಗೆ ಯಾವುದೇ ಬದಲಾವಣೆ ಆಗಲ್ಲ ಅಂತ ಆದಾಗ ಆ ಸಂಬಂಧಪಟ್ಟ ವಕೀಲರು ಯಾವ ಥರ ಬೇಕಾದ್ರೆ ಕೇಳ್ಬೋದು. ಆದರೆ ಕೆಲವು ವಿಷಯಗಳು ದಾಖಲೆಯಲ್ಲಿ ಬಂದಿರುವ ಕೆಲವು ವಿಷಯಗಳಿರುತ್ತೆ, ಆದರೆ ಅದನ್ನು ಬಾಯಿ ಮಾತಿನಿಂದಲೂ ಹೇಳಬೇಕಾಗತ್ತೆ. ಈಗ ನೋಡಿ, ಯಾವುದೋ ಒಂದು ಮನೆಯಲ್ಲಿ ಒಂದು ಆಸ್ತಿ ಇದೆ, ಗೊತ್ತಾಯ್ತಾ, ಅಪ್ಪ ಮಗ ತೊಗೊಂಡಿದ್ದಾರೆ ಜಂಟಿಯಾಗಿ ಅಂತ ಇಟ್ಕೊಳ್ಳಿ. ಆಗ ನಾವು ಅವರು ವಾದಿಯ ಕೇಸೇನು, ಇದು ಪಿತ್ರಾಯಿತ ಅಲ್ಲ ಸ್ವಾಯರಿತ ಅಂತ, ಅಥವಾ ಸ್ವಾಯ ಪಿತ್ರಾಯಿತ ಅಂತ, ನಾವು ಅದನ್ನು ಸ್ವಾಯರಿತ ಅಂತ ಹೇಳಬೇಕು. ಯಾಕಂದರೆ ಮಗ ಇದ್ದಾನಲ್ಲ, ಅವನು ಸ್ವಲ್ಪ ದುಡ್ಡು ಹಾಕಿದ್ದಾನೆ ಅಂತ ಹೇಳೋದಕ್ಕೆ, ಯಾಕಂದರೆ ಅವ್ರ ವಾರಸ್ದಾರಿಗೆ ಇದು ಬರ್ತು ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಅಂತ ಇಟ್ಕೊಳ್ಳಿ. ಸುಮ್ಮನೆ ಉದಾಹರಣೆ ಕೊಡ್ತಾಯಿದ್ದೀನಿ. ವಿಟ್ನೆಸ್ ಹತ್ರ ನೀವು ಜೋರು ಜೋರಾಗಿ ಮಾತಾಡಿದರೆ ಅವರು ಏನು ವಾದಿ ಹೇಳ್ಕೊಟ್ಟಿರ್ತಾರೋ ಅದನ್ನೇ ಹೇಳ್ತಾರೆ ಅವರು. ನೀವು ಅವಾಗ ಪ್ರೀತಿಯಿಂದ ನೋಡಿ, ವಾದಿ ಮತ್ತು ಪ್ರ ಯಾರು ಅಪ್ಪ ಮಗ ಇದ್ರಲ್ಲ ತುಂಬ ಚೆನ್ನಾಗಿದ್ದರು ಅಲ್ವೇ, ಹೌದು. ಅವ್ರ ಮನೆ ಇವ್ರ ಮನೇಲಿ ಇಬ್ಬರು ಒಂದೇ ಕಡೆ ವಾಸ ಮಾಡ್ತಾಯಿದ್ರು ಅಲ್ವಾ, ಹೌದು. ಏನಾದರೂ ಕಷ್ಟ ಆದರೆ ಮಗ ತಂದೆಗೆ ಸಹಾಯ ಮಾಡೋದು, ತಂದೆ ಮಗನಿಗೆ ಸಹಾಯ ಮಾಡೋದಿತ್ತಲ್ವಾ, ಇತ್ತು. ಮತ್ತು ನೋಡಿ, ಎಲ್ಲರ ಸಮ್ ಹಣ ಕಮ್ಮಿ ಬಂದರೆ ಮಗನಿಂದ ಅವ್ರು ಇಸ್ಕೊಳ್ಳೋ ಸನ್ ಸಂದರ್ಭನೂ ಇರ್ತಿತ್ತು ಅಲ್ವಾ, ಹೌದು. ಆ ಥರ ಇಸ್ಕೊಂಡು ಕೆಲವು ಕಡೆ ವ್ಯವಹಾರ ಮಾಡಿದ್ದುಂಟು ಅಲ್ವಾ ಅಂದರೆ ಹೌದು ಅಂತಾರೆ. ಆಗ ನೀವು ನಿಮ್ಮ ಬೇಕಾದ ಹಾಗೆ ಸಂದರ್ಭವನ್ನು ಉಪಯೋಗಿಸ್ಕೋಬೋದು. ಅವರ ಒಪ್ಪಿಗೆ ಅಂದರೆ ಅಡ್ಮಿಷನ್ ತಗೊಳ್ಳೋದು ಅಂತೀವಿ ನಾವು ಕಾನೂನಲ್ಲಿ, ಅಂದರೆ ಅವರ ಒಪ್ಪಿಗೆಯನ್ನು ಪಡಿತಕ್ಕಂಥದ್ದು ಪಾಟಿ ಸವಾಲಲ್ಲಿ ಅಂತ. ಭಾಳಷ್ಟು ಸಾಕ್ಷಿಗಳು, ಕೆಲವು ಸಾಕ್ಷಿಗಳು ತುಂಬ ಬುದ್ಧಿವಂತರಿರ್ತಾರೆ, ಅವರು ನಿಮ್ಮ ಯಾವುದೇ ಪಾಟಿ ಸವಾಲು ಯಾವುದೇ ಪ್ರಶ್ನೆಗಳಿಗೆ ಬಗ್ಗೋದಿಲ್ಲ. ಆದರೆ ಕೆಲವ್ರನ್ನ ಪ್ರೀತಿಯಿಂದ ಮಾತಾಡಿ ಒಲಿಸ್ಕೋಬೋದು, ಒಂದು ಅಡ್ಮಿಷನ್ ತೊಗೋಬೋದು, ಒಪ್ಪಿಗೆ ಮಾಡ್ಕೋಬೋದು. ನಿಮಗೆ ದ ಕೋರ್ಟ್ನಲ್ಲಿ ವಾದಿ ಹೇಳಿರದ, ಗೊತ್ತಾಯ್ತಾ, ಪ್ರತಿವಾದಿಗೆ ಗೊತ್ತಿಲ್ಲದ ಮತ್ತು ದಾಖಲೆಯಲ್ಲೆಲ್ಲೂ ಬರದ ಕೆಲವು ಸಂಗತಿಗಳಿರ್ತವೆ. ಅಂಥ ಸಂಗತಿಗಳನ್ನು ಪಾಟಿ ಸವಾಲಿನಲ್ಲಿ ಬಿಡಿಸ್ಕೊ ಬಾಯಿ ಬಾಯಿ ಬಿಡಿಸ್ಬೋದು.
ಅದು ಪ್ರೀತಿಯಿಂದ. ಇದು ಈ ಪಾಟಿ ಸವಾಲಿನ ಮೂಲಕ ನಾನು ಮೊದಲೇ ಹೇಳ್ದಾಗೆ, ಈ ಪಾಟಿ ಸವಾಲಿನ ಮೂಲಕ ಒಬ್ಬ ಸಾಕ್ಷಿಯ ಬಾಯನ್ನು ಬಿಡಿಸೋದು, ನಿಮಗೆ ಬೇಕಾದ್ದನ್ನು ಹೇಳಿಸ್ಕೊಳ್ಳೋದು, ಅಡ್ಮಿಷನ್ ತೊಗೊಳ್ಳೋದು ಇದೆಯಲ್ಲ, ಭಾಳ ಒಂದು ಕಲೆ ಅದು, ಗೊತ್ತಾಯ್ತಾ? ಆ ಕಲೆ ಎಲ್ರಿಗೂ ಬರಲ್ಲ. ನಾನು ನೋಡಿದ್ದೀನಿ ಕೆಲವು ಲಾಯರ್, ಬಹಳ ಜನ ಲಾಯರ್ಗಳನ್ನ ನೋಡಿದ್ದೀನಿ, ಕರಗತ ಮಾಡ್ಕೊಂಡಿರ್ತಾರೆ ಭಾಳ ಚೆನ್ನಾಗಿ. ಏನು ಮಾಡಿದ್ರು ರೇ ಕ್ರಾಸ್ ಎಕ್ಸಾಮಿನೇಷನ್, ಅದು ಕ್ರಿಮಿನಲ್ ಕೇಸಲ್ಲಂತೂ ಏನೇನು ಅಡ್ಮಿಷನ್ ಬೇಕು ತೊಗೊಳ್ತಾರೆ ಗೊತ್ತಾ? ಕ್ರಿಮಿನಲ್ ಕೇಸಲ್ಲೂ ಅಷ್ಟೇ ತುಂಬ ಬೇಕಾಗುತ್ತೆ ಇದು ಅಡ್ಮಿಷನ್. ಪಾರ್ಟಿಗಳನ್ನು ಭಾಳ ಯಾವತ್ತೋ ಹಾಕಿರ್ತಾರೆ ಸೈನು, ಇನ್ಯಾವತ್ತೋ ಬಂದಿರ್ತಾರೆ, ಎಷ್ಟೋ ವರ್ಷದ ಮೇಲೆ ಕೋರ್ಟಿಗೆ ಬಂದಿರ್ತಾರೆ, ಅಥವಾ ಹಿಂಗೆ ಹೇಳು ಅಂತ ಹೇಳ್ಕೊಟ್ಟಿರ್ತಾರೆ ಸಿವಿಲಲ್ಲಿ, ಇಷ್ಟೇ ಹೇಳಿರ್ತಾರೆ, ಮತ್ತು ಅದರ ಇಷ್ಟು ಕೇಳ್ತಾರೆ, ನೀವು ಇಷ್ಟು ಹೇಳು ಅಂದಿರ್ತಾರೆ. ಅದರ ಆಚೆಗೆ ಏನನ್ನು ಕೇಳಬೇಕು, ಏನು ಅವ್ರು ಹೇಳ್ಕೊಟ್ಟಿರಲ್ಲ, ಏನು ಗಮನಕ್ಕೆ ಬಂದಿರಲ್ಲ. ಈಗ ಸ್ವಾಧೀನದಲ್ಲಿರ್ತಾರೆ, ಗೊತ್ತಾಯ್ತಾ? ಇವರೇ ಸ್ವಾಧೀನದಲ್ಲಿ ನೋಡಿ, ಅವರೇ ಸ್ವಾಧೀನದಲ್ಲಿದ್ದರು. ಕೆಲವು ಸಲ ಅವರು ಹೋಗಲ್ಲಿ ಜಮೀನಲ್ಲಿ ಕೆಲಸ ಮಾಡ್ತಿದ್ರು, ಗೊತ್ತಾಯ್ತಾ? ಅವ್ರಿಗೂ ಸ್ವಲ್ಪ ಬೆಳೆನ ಕೊಡ್ತಾಯಿದ್ರು ಅಲ್ವೇ ಅಂತ ಕೇಳಬೇಕಾಗತ್ತೆ. ನೋಡಿ, ಖಾತೆ ಅವರ ಹೆಸರಲ್ಲಿದ್ದರು, ಇವರೇ ಅಲ್ಲಿ ಮನೆ ಕಟ್ಕೊಂಡು ವಾಸವಾಗಿದ್ದಾರೆ ಪ್ರತಿವಾದಿಗಳು ಅಲ್ವೇ, ನೀವು ಒಂದ್ಸಲ ಹೋಗಿ ಬಂದು ಮಾಡ್ತೀರಾ, ನೀವು ಪ್ರತಿವಾದಿಗಳ ಹತ್ರ ಚೆನ್ನಾಗಿದ್ದೀರಾ ಅಲ್ವೇ ಅಂತ ಹೇಳಿದರೆ ಹೌದು ಅಂತಾದರೆ ಅದು ವೆರಿ ಗುಡ್ ಅಡ್ಮಿಷನ್ ನಿಮಗೆ. ಪ್ರತಿವಾದಿ ಸ್ವಾಧೀನದಲ್ಲಿದ್ದಾರೆ ಅಂತಾಗತ್ತೆ ದಾವಾ ಆಸ್ತಿಲಿ. ಇದು ಬಹಳ ಇಂಪಾರ್ಟೆಂಟು. ದತ್ತು ವಿಷಯದಲ್ಲಿ ಬರುತ್ತೆ ಕೆಲವು ಸಲ. ನೋಡಿ, ಅವನ್ನ ಚಿಕ್ಕ ವಯಸ್ಸಲ್ಲೇ ದತ್ತು ತೊಗೊಂಡಿದ್ದಾರೆ ಒಂದು ಸಂದರ್ಭ ಅಂತ ಹೇಳ್ಕೊಟ್ಟಿರ್ತಾರೆ. ಆದರೆ ವೈ ಅಲ್ಲಿ ಬೇಕಾ ಕಾನೂನಲ್ಲಿ ಕೆಲವು ಅವಶ್ಯಕತೆ ಇರುತ್ತಲ್ಲ. ನೋಡಿ, ಅವನಿಗೆ ಎಷ್ಟು ವಯಸ್ಸಾಗಿತ್ತು ಅವಾಗ ದತ್ತು ತೊಗೊಂಡಾಗ ಇಷ್ಟ. ಮತ್ತು ಈ ದತ್ತು ತೊಗೊಂಡವ್ರಿಗೂ ದತ್ತು ಆದ್ನಲ್ಲ ಹುಡುಗ, ಅವ್ರಿಗೆ ಎಷ್ಟು ವಯಸ್ಸು, ಅಂತರ ಎಷ್ಟಿದೆ, ಯಾವಾಗ ಕರ್ಕೊಂಬಂದರು, ಈ ಥರದ್ದೆಲ್ಲ ವಿವರ ತೊಗೊಂಡ್ರೆ ನೀವು ದತ್ತನ್ನು ಪ್ರೂವ್ ಮಾಡ್ಬೋದು ಅಥವಾ ಡಿಸ್ಪ್ರೂವ್ ಮಾಡ್ಬೋದು. ಇದು ಬಹಳ ಕೆಲವು ಸಲ ಏನಾಗುತ್ತೆ, ಕಾನೂನಿನ ಅಂಶಗಳ ಕುರಿತು ನೀವು ಪಾಟಿ ಸವಾಲು ಮಾಡಬೇಕಾಗುತ್ತೆ. ಕೆಲವು ಕೇಸಿನ ಫ್ಯಾಕ್ಟ್ಸು, ಸತ್ಯಾಂಶ ಇರುತ್ತಲ್ಲ, ಅದರ ಆಧಾರದ ಮೇಲೆ ನೀವು ಕ್ರಾಸ್ ಮಾಡಬೇಕಾಗುತ್ತೆ, ಪಾಟಿ ಸವಾಲು ಮಾಡಬೇಕಾಗುತ್ತೆ. ಕೆಲವು ಸಲ ಹಿಯರ್ಸೇನು ಬರ್ಬೋದು, ಯಾರೋ ಹೇಳಿದ್ರು ಹಾಗೆ, ಯಾರೋ ಹೇಳಿದ್ರು ಹೀಗೆ ಅಂತ, ಗೊತ್ತಾಯ್ತಾ? ಆಮೇಲೆ ಕೆಲವು ಸಲ ಹೇಳ್ತಾರೆ, ನಾ ಸ್ವಾಧೀನದಲ್ಲಿ ನೋಡಿದ್ದೀನಿ, ಗೊತ್ತಾಯ್ತಾ, ಅವರು ಇವ್ರ ಹೆಂಡತಿ ಜೊತೆಗೆ ವಾಸ ಮಾಡೋದು ನೋಡಿದ್ದೀನಿ ಅಂತ. ಅಥವಾ ಸ್ವಾಧೀನಕ್ಕೆ ಹೇಳಿದರೆ ಎಸ್ಪೆಷಲಿ, ನೋಡಿ ಸ್ವಾಧೀನದಲ್ಲಿದ್ದೀರಿ ಅಂತ ಹೇಳಿದರೆ ಅವರು ಯಾರೋ ವಾದಿ ಸ್ವಾಧೀನದಲ್ಲಿದ್ದಾರೆ ಈ ದಾವಾ ಆಸ್ತಿಲಿ ಅಂತ, ನೀವು ಯಾವತ್ತೂ ಹೋಗಿ ನೋಡಿಲ್ಲ, ಅವ್ರು ಹೇಳಿದ್ದಾರೆ, ಹೇಳಿದರು ನಿಮಗೆ ನಾನು ಇದನ್ನು ಕಾಣೋ ಅಂತ, ಅದಕ್ಕೆ ಹೇಳಿದ್ರಿ ಅಲ್ವಾ ಅಂತ ಹೇಳಿ ಒಪ್ಪಿಗೆ ತಗೋಬೇಕಾಗತ್ತೆ, ಗೊತ್ತಾಯ್ತಾ? ಕೆಲವು ಸಲ ಕೆಲವರು ಮಾನವ ಸಹಜ ಗುಣ ಇದು, ನೀವು ಪ್ರೀತಿಯಿಂದ ಯಾರಾದರೂ ಮಾತಾಡಿಸಿದರೆ ಗೊತ್ತಾಯ್ತಾ, ಬಾಯಿ ಬಿಟ್ಬಿಡ್ತಾರೆ, ಸತ್ಯ ಹೇಳ್ತಾರೆ. ಆ ಸತ್ಯ ಅವ್ರಿಗೆ ಗೊತ್ತಿದ್ದರೆ ಮತ್ತು ಏನು ಹೇಳ್ಕೊಟ್ಟಿದ್ದಿದೆಯಲ್ಲ ಅದು ಕೆಲವು ಸಲ ಫೇಲ್ ಆಗಿಬಿಡುತ್ತೆ. ಸತ್ಯ ಸಂಗತಿ ಮಾತಾಡ್ಬಿಡ್ತಾರೆ. ಯಾರೋ ಸ್ವಾಧೀನದಲ್ಲಿದ್ದಾರೆ ಅಂತ ಇವ್ರು ಹೇಳ್ಕೊಟ್ಟಿದ್ರೆ ಅವ್ರು ಇಲ್ದ ಹೋದರೆ ನೀವು ಪ್ರೀತಿಯಿಂದ ಮಾತಾಡಿದ್ರೆ ಇಲ್ಲ ಅವರಿಲ್ಲ ಇವರೇ ಇರೋದು, ಮೊದಲು ಅವರಿದ್ದರು ಈಗ ಇವರು ಇದ್ದಾರೆ ಸ್ವಾಧೀನದಲ್ಲಿ ಅಂತ ಹೇಳ್ಬಿಡ್ತಾರೆ. ಆದ್ದರಿಂದ ಈ ಪ್ರೀತಿಯ ಮಾತುಗಳು ಪ್ರೀತಿಯಿಂದ ತುಂಬ ಇಂಟಿಮೇಟಾಗಿ ಪ್ರಶ್ನೆ ಕೇಳೋದಿದೆಯಲ್ಲ ವಿಟ್ನೆಸ್ಗೆ, ಆ ಮೂಲಕ ಯಾವುದೇ ವಿಟ್ನೆಸ್ಸಿಂದ ಬಾಯಿಯಿಂದ ನಿಮಗೆ ಬೇಕಾದ ಉತ್ತರವನ್ನು ಪಡ್ಕೋಬೋದು.
ಇದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಅವರು ಏನು ಮಾಡ್ತಾರೆ, ತಮ್ಮ ಲಿಖಿತ ಹೇಳಿಕೆಯಲ್ಲಿ ಏನು ಹೇಳಿ ರಿಟನ್ ಸ್ಟೇಟ್ಮೆಂಟ್ ಏನು ಹೇಳಿರ್ತಾರೆ ಅದು ಇಲ್ಲ ದಾವಾದಲ್ಲಿ ಹೇಳಿರ್ತಾರಲ್ಲ, ಅದ್ರ ಆದಾದ್ಮೇಲೆ ಕ್ರಾಸ್ ಮಾಡ್ತಾ ಹೋಗ್ತಾರೆ. ಒಂಥರ ಯಾಂತ್ರಿಕವಾಗಿ ಕ್ರಾಸ್ ಮಾಡ್ತಾರೆ. ಆ ಯಾಂತ್ರಿಕವಾಗಿ ಕ್ರಾಸ್ ಮಾಡಿದರೆ ಅದು ಅವ್ರಿಗೇನು ಉಪಯೋಗ ಆಗಲ್ಲ ಅವ್ರ ಪಾರ್ಟಿಗೆ. ಯಾಕಂದರೆ ಏನು ಬಾಯಿ ಬಿಡ್ಸೋಕ್ಕಾಗಲ್ಲ ಅವ್ರ ಕೈಲಿ. ಹೊಸ ವಿಚಾರಗಳನ್ನು, ಹೊಸ ಸಂಗತಿಯನ್ನು, ಅದು ಯಾವುದೇ ದಾಖಲೆ ಬಗ್ಗೆ ಹೊಸ ಸತ್ಯಾಂಶವನ್ನು ಅವ್ರ ಕೈಲಿ ಬಿಡ್ಸೋಕ್ಕಾಗಲ್ಲ. ಕೆಲವು ಸಲ ದಾಖಲೆ ಆಗಿರುತ್ತೆ, ಕ್ರಯಪತ್ರ ಆಗಿರುತ್ತೆ, ಸ್ವಾಧೀನದಲ್ಲಿರಲ್ಲಪ್ಪ. ಎಷ್ಟೋ ವರ್ಷ ಬೇಕಾದಷ್ಟು ಪ್ರಕರಣಗಳು ನನ್ನ ಗಮನಕ್ಕೆ ಬಂದಿದೆ, ಇರೋದಿಲ್ಲ. ನೋಡಿ, ಕ್ರಯಪತ್ರ ಆಯಿತು ಅಲ್ವೇ, ಅವ್ರಿಗೆ ತೊಂದರೆ ಇತ್ತು, ಅವ್ರ ತಂದೆ ಹೋಗ್ಬಿಟ್ರು, ಆಮೇಲೆ ಹುಡುಗರಿಗೆ ಅವ್ರ ತಂದೆ ತಂದು ತೊಗೊಂಡಿದ್ದು ಪರಿಚಯ ಖರೀದಿ ಮಾಡಿದ್ದು ಗೊತ್ತಿಲ್ಲ, ಆದ್ದರಿಂದ ಅವರು ಅದ್ರಲ್ಲಿ ಸ್ವಾಧೀನದಲ್ಲಿ ಇಲ್ಲ, ಬೇರೆ ಇನ್ನೊಂದು ಊರಲ್ಲಿ ಇದೆಯಲ್ಲ ಅಲ್ಲಿ ಸ್ವಾಧೀನದಲ್ಲಿದ್ದಾರೆ, ಇಲ್ಲಿ ಸ್ವಾಧೀನದಲ್ಲಿ ಇಲ್ಲ ಅಲ್ವಾ ಅಂತ ಕೇಳಿದ್ರೆ ಅವ್ರು ಹೌದು ಅಂತ ಹೇಳುವಂಥ ಚಾನ್ಸಸ್ ಭಾಳ ಇರುತ್ತೆ. ಗೊತ್ತಾಯ್ತಾ? ಅದು ಪ್ರತಿವಾದಿಗೆ ಅನುಕೂಲ ಆಗುತ್ತೆ. ಅದೇ ರೀತಿ ಪ್ರತಿವಾದಿ ವಿರುದ್ಧ ಮಾತಾಡಬೇಕು ಅಂದರೆ ನೋಡಿ, ಈಗ ಇವ್ರು ಇದಾರಲ್ಲ ಪ್ರತಿವಾದಿಗಳು, ಅವ್ರು ಹೇಳ್ತಾರೆ ಸ್ವಾಧೀನದಲ್ಲಿ ಇದ್ದೀರಿ ಅಂತ, ನೀವು ಯಾವ ಥರ ನೋಡಿದ್ರ ಹೋಗಿ ಅವ್ರು ಉಳುಮೆ ಮಾಡೋದನ್ನು, ಅಲ್ಲಿರೋದನ್ನು, ಇಲ್ಲ ನೋಡಿಲ್ಲ, ಹಿಂಗೆ ಬಂದಾಗ ಅಲ್ಲಿ ಇಲ್ಲಿ ಸಿಕ್ಕಾಗ ನಿಮಗೆ ಹೇಳಿದ್ರವರು ನಾವು ಸ್ವಾಧೀನದಲ್ಲಿ ಇದ್ದೀನಿ ಅಂತ, ಆದ್ದರಿಂದ ಹೇಳ್ತಾ ಇದ್ರ ಅಲ್ವಾ, ನೀವೇನು ಖುದ್ದಾಗಿ ಹೋಗಿ ನೋಡೋಕ್ಕಾಗತ್ತಾ, ನೋಡೋಕ್ಕಾಗಲ್ಲ ಅಲ್ವಾ ಅಂದರೆ, ಇಲ್ಲ ನೋಡೋಕ್ಕಾಗಲ್ಲ, ಅವ್ರು ಹೇಳಿದ್ದನ್ನು ಕೇಳಿ ಹೇಳ್ತಾ ಇದ್ದೀನಿ ಅಂತಾರೆ. ಅಲ್ಲಿಗೆ ಸಾಕು ನಿಮಗೆ ಆ ಅಡ್ಮಿಷನ್ನು. ಇದು ಪಾಟಿ ಸವಾಲು. ದಾಖಲೆಗಳ ಬಗ್ಗೆ ಕೆಲವು ಸಲ ಹೇಳಬೇಕಾಗತ್ತೆ. ಕೆಲವು ದಾಖಲೆಗಳನ್ನ ಎಲ್ಲರೂ ಓದಿರಲ್ಲ, ಅವ್ರು ಏನು ಹೇಳ್ಕೊಟ್ಟಿರ್ತಾರೆ ಓದಿಸ್ತಾರೆ. ನೋಡಿ, ಕ್ರಯಪತ್ರದಲ್ಲಿ ಏನು ಬರೆದಿದೆ ನೋಡಿದಿರಾ ನೀವು ಅಂತ ಕೇಳಬೇಕಾಗತ್ತೆ. ಕ್ರಯಪತ್ರದ ಇಂಥ ಪ್ಯಾರಾಗ್ರಾಫಲ್ಲಿ ಈ ಥರ ಹೇಳಿದ್ದಾರೆ, ಅದು ಈ ಅರ್ಥ ಬರುತ್ತೆ ಅಲ್ವಾ ಅಂತ ಕೇಳಿ ಅಡ್ಮಿಷನ್ ತೊಗೋಬೋದು. ಅದೇ ರೀತಿ ವಾಸ್ತವನ ಹೇಳಿದ್ನಲ್ಲ, ಸಂಬಂಧದ ಬಗ್ಗೆ, ಸ್ವಾಧೀನದ ಬಗ್ಗೆ, ಯಾವುದೋ ದಾಖಲೆ ಬರ್ಕೊಟ್ಟ ಬಗ್ಗೆ, ಅದರಲ್ಲಿ ವಿಟ್ನೆಸ್ ಆದ ಬಗ್ಗೆ, ಯಾಕೆ ಇಬ್ ಒಬ್ಬ ವಿಟ್ನೆಸ್ಗೂ ಇನ್ನೊಬ್ಬ ವಿಟ್ನೆಸ್ ಹೇಳೋದಕ್ಕೂ ವ್ಯತ್ಯಾಸ. ಈಗ ಕ್ರಿಮಿನಲ್ ಕೇಸು ಆ ಥರ ಆಗುತ್ತೆ, ವಿಲ್ಲು ಇನ್ಯಾವುದ್ರಲ್ಲೂ ಆಗುತ್ತೆ. ಎಷ್ಟೇ ಆದರೂ ಈಗ ನೋಡಿ, ಕೆಲ ಎಲ್ಲ ಸಂದರ್ಭದಲ್ಲೂ ವಿಟ್ನೆಸ್ಗಳು ಸಂದರ್ಭಕ್ಕೆ, ಯಾಕಂದರೆ ಅದು ಅನ್ರಿಜಿಸ್ಟರ್ಡ್ ಪತ್ರ ಆಗಿಬಿಟ್ರಂತೂ ಭಾಳ ಕಷ್ಟ. ಯಾಕಂದರೆ ಇವ್ರು ಯಾವುದೋ ಸಮಯ ಬಂದು ಸೈನ್ ಮಾಡೋಗಿರ್ತಾರೆ, ಅವ್ರು ಯಾವುದೋ ಸಮಯಕ್ಕೆ ಬಂದು ಸೈನ್ ಮಾಡೋಗಿರ್ತಾರೆ. ಯಾವುದಕ್ಕೆ? ವಿಲ್ಲಿಗೆ. ನೋಡಿ, ಕಾನೂನು ಹೇಳುತ್ತೆ ಒಂದು ಕಡೆ ಕೂತ್ಕೊಂಡು ಬರೀಬೇಕು, ಆದರೆ ಅಲ್ಲಿ ಇಬ್ಬರು ಸಾಕ್ಷಿಗಳು ಹಾಜರಿರಬೇಕು. ಗೊತ್ತಾಯ್ತಾ? ಅವ್ರು ಅವರು ಓದಿ ಹೇಳಿದ ನಂತರ ಇಬ್ಬರು ಹೌದು ಅಂತ ಅವ್ರ ಎದುರಿಗೆ ಅವ್ರು ಯಾರು ಬರೀತಾರೆ ಅವ್ರು ಸೈನ್ ಮಾಡಬೇಕು. ಎಕ್ಸಿಕ್ಯೂಟೆಂಟು ಬಿಲ್ ಬರೆದವರು ಇವರು ಹೌದು ಅವ್ರು ಬ ನನ್ನ ಎದುರಿಗೆ ಸೈನ್ ಮಾಡಿದರು, ನಾವು ನೋಡಿದ್ದೀವಿ ಅಂತ ಸೈನ್ ಮಾಡಬೇಕು ಅಲ್ವಾ? ಕರೆಕ್ಟ್. ಈಗ ನೋಡಿ, ಅವತ್ತು ನೀವು ಊರಲ್ಲಿರಲಿಲ್ಲ, ಎಷ್ಟೊತ್ತಿಗೆ ಹೋದ್ರಿ? ಲೇಟಾಗಿ ಹೋದ್ರಿ ಅಲ್ವಾ ನೀವು? ಹೌದು ಹೌದು. ಅಷ್ಟೊತ್ತಿಗೆ ಇನ್ನೊಬ್ಬರು ವಿಟ್ನೆಸ್ ಇದ್ರಲ್ಲ, ಅವ್ರು ಬಂದು ಹೋಗಿದ್ರು, ಸೈನ್ ಹಾಕ್ಬಿಟ್ಟಿದ್ರು. ಹೌದಾ? ನೀವು ಆಮೇಲೆ ಹೋಗಿ ಹಾಕಿದ್ರಿ. ಹೌದಾ? ಆಮೇಲೆ ನೀವು ವಿಲ್ಲು ಮಾಡಿದ್ರಲ್ಲಿ ಯಾವ ಎಷ್ಟು ದಿವಸ ಮೇಲೆ ಸೈನ್ ಹಾಕಿದ್ರಿ? ಅವರೇ ಕರೆದ್ರ ನಿಮಗೆ ವಿಲ್ ಬರೆದಿಟ್ಟೆ ಒಂದು ಸೈನ್ ಹಾಕು ಅಂತ? ಈ ಥರ ಪ್ರಶ್ನೆಗಳಿದೆಯಲ್ಲ, ನಿಮ್ಗೆ ಅನುಕೂಲ ಆಗೋದು ಕೆಲವು ಸಲ. ಅವನು ಯಾವತ್ತೂ ಹಾಕಿದ ಸೈನು will ಬರೆದಿಟ್ಬಿಟ್ಟಿದ್ರು ಅಂದರೆ ಅಲ್ಲಿಗೆ ಅಟೆಸ್ಟಿಂಗ್ ವಿಟ್ನೆಸ್ಸು ಫೇಲ್ ಆದ, ಅವನು ಫೇ ಅವನ ಸಾಕ್ಷಿ ಫೇಲ್ ಆಯಿತು. ಯಾಕಂದರೆ ಅವನು ಎದುರಿಗಿರಲಿಲ್ಲ ಅವತ್ತು.
ಆದ್ದರಿಂದ will prove ಆಗಲ್ಲ ಅವಾಗ. ಈ ಥರದ ಹಲವಾರು ಸಂದರ್ಭಗಳು ಬರುತ್ತೆ. ನಾನು ಮೊದಲೇ ಹೇಳಿದಾಗೆ ದಾಖಲೆಗಳ ಬಗ್ಗೆ, ಸತ್ಯ ಸಂಗತಿಗಳ ಬಗ್ಗೆ, ಯಾವುದೋ ಆಸ್ತಿಯ ಸಂದರ್ಭದ ಬಗ್ಗೆ, ಯಾರು ಸ್ವಾಧೀನದಲ್ಲಿದ್ದಾರೆ ಯಾರಿಲ್ಲ ಅನ್ನೋದ್ರ ಬಗ್ಗೆ, ಖಾತೆ ಬಗ್ಗೆ, ಗೊತ್ತಾಯ್ತಾ? ಆಮೇಲೆ ಬೇರೆ ಬೇರೆ ವ್ಯವಹಾರದ ಬಗ್ಗೆ, ಗೊತ್ತಾಯ್ತಾ? ಈ ಪಾರ್ಟ್ನರ್ಶಿಪ್ಪು, ಓನರ್ಶಿಪ್ಪು, ಪ್ರೊಪ್ರೈಟರ್ಶಿಪ್ಪು, ಗೊತ್ತಾಯ್ತಾ? ಅಥವಾ ಯಾವುದೋ ಕಂಪ್ನಿ ಅಲ್ಲಿರ್ತಕ್ಕಂಥದ್ದು, ಕಾರ್ಯವೈಖರಿ, ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ, ಈ ಥರದ್ದೆಲ್ಲ. ಅಂದರೆ ಅಟ್ಲೀಸ್ಟ್ ಅವ್ರು ಪೂರ್ತಿ ಅಡ್ಮಿಷನ್ ಮಾಡ್ಕೊಳ್ದೆ ಹೋದರು ಕೋರ್ಟಿಗೆ ಅನುಮಾನ ಬರುವಂತಹ ಆ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಅನುಮಾನ ಬರುವಂತಹ ಉತ್ತರಗಳನ್ನು ಕೊಟ್ಟರು ಸಾಕು, ನೀವು ಯಶಸ್ವಿ ಆದಂತೆ. ಆ ಥರ ಅನುಮಾನ ಬರುವಂಥ ಉತ್ತರಗಳನ್ನು ತಗೊಳ್ಳೋದಕ್ಕೆ ನೀವು ಮಾ ಸಾಕ್ಷಿಯ ಬಾಯಿಯಿಂದ ತಗೊಂಡ್ರೆ ಯಶಸ್ವಿ ಆದಂತೆ ನನ್ನ ಪ್ರಕಾರ. ಅಡ್ಮಿಷನ್ ಅಂದರೆ ಕಂಪ್ಲೀಟ್ ಅಬ್ಸಲ್ಯೂಟ್ ಅಡ್ಮಿಷನ್ ಏನು ಬೇಕಾಗಿಲ್ಲ, ಅನುಮಾನ ಬರೋ ಥರ ಹೇಳಿದ್ರು ಸಾಕಲ್ಲ. ಸ್ವಾಧೀನದಲ್ಲಿ ಇದ್ದಾರೆ ಅಂತ ಕೇಳಿದ್ರೆ ಇದ್ದಾರೆ ಅಂತ ಕಾಣುತ್ತವರು, ಇವ್ರು ಹೇಳಿದ್ರು ಇದ್ದಾರೆ ಅಂತ ಕಾಣುತ್ತೆ, ನಾನು ಹಾಗೆ ನಂಬಿದ್ದೀನಿ ಅಂದರೂ ಸಾಕು ನಿಮಗೆ. ಆದ್ದರಿಂದ ನನ್ನ ಇವತ್ತಿನ ವಿಡಿಯೋ ಮೂಲಕ ನಿಮ್ಗೆ ಹೇಳ್ತಕ್ಕಂಥ ಈ ಪಾಟಿ ಸವಾಲು ಅಂತಕ್ಕಂಥದ್ದು ಒಂದು ಕಲೆ, ಗೊತ್ತಾಯ್ತು? ಎಲ್ರಿಗೂ ಬರಲ್ಲ. ಈ ಭಾಷಣ ಮಾಡೋದು, ಬರವಣಿಗೆ, ಗದ್ಯ ಪದ್ಯ, ಭಾಷಣ ಇವೆಲ್ಲ ಇದೆಯಲ್ಲ, ಗೊತ್ತಾಯ್ತು? ಕೆಲವರೇ ಕರಗತ ಮಾಡ್ಕೊಂಡಿರ್ತಾರೆ, ಅಂಥವ್ರು ಹೇಳಿದರೆ ಮನಮುಟ್ಟುವಂತೆ ಮಾತಾಡ್ತಾರೆ. ಅದೇ ರೀತಿ ಮನಮುಟ್ಟುವಂತೆ ಅವರ ಕಕ್ಷಿದಾರರಿಗೆ ಸಂತೋಷವಾಗುವಂತೆ ಯಾರು ನೋಡಿದ್ರು ಬಹಳ ಚೆನ್ನಾಗಿ ಮಾಡ್ತಾರಪ್ಪ ಪಾಟಿ ಸವಾಲನ್ನ ಅಂದ್ಕೊಳ್ಳುವಂಥ ಬೇಕಾದಷ್ಟು ಲಾಯರ್ಗಳಿದ್ದಾರೆ, ಮಾಡ್ತಾರೆ, ಅವ್ರು ಕರಗತ ಮಾಡ್ಕೊಂಡಿರ್ತಾರೆ. ಅದೊಂದು ಕಲೆ, ಎಲ್ರಿಗೂ ಬರಲ್ಲ ಅದು, ಗೊತ್ತಾಯ್ತಾ? ಅದು ಹೇಗೆ ಬರುತ್ತೆ ಅಂತ ನಾನು ಕೇಳಬೇಡಿ, ಬರುತ್ತಪ್ಪ. ಕೆಲವು ಕರಗತ ಮಾಡ್ಕೊಂಡಿರ್ತಾರೆ, ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಭಾಳ ಅವರು ಕೇಸನ್ನು ಡೀಟೇಲ್ ಆಗಿ ಎಷ್ಟೋ ವರ್ಷಗಳ ಕಾಲ, ಎಷ್ಟೋ ದಶಕಗಳ ನಡೆಸಿ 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 ಎಕ್ಸ್ಪರ್ಟೈಸ್ ಬಂದಿರ್ಬೋದು. ಓಕೆ, ಒಂದು ಹತ್ತು ಮ್ಯಾಚಲ್ಲಿ ಕಮ್ಮಿ ರನ್ ಹೊಡೆದು ಕೆಲವರು ಹನ್ನೊಂದನೇ ಮ್ಯಾಚಿಂದ ಚೆನ್ನಾಗಿ ಆಡ್ತಾರಲ್ಲ, ಆ ಥರ ಇರ್ಬೋದು. ಆದರೆ ಪಾಟಿ ಸವಾಲು ಅಂತಕ್ಕಂಥದ್ದು ಒಂದು ಕೇಸ್ನಲ್ಲಿ ಬಹಳ ಮಹತ್ವದ ವಿಷಯ. ಆ ಪಾಟಿ ಸವಾಲಿನ ಮೂಲಕ ಮೂಲಕ ನೀವು ಕೇಸನ್ನು ತಲೆಕೆಳಗೆ ಮಾಡ್ಬೋದು ಅಥವಾ ಬದಲಾವಣೆ ಮಾಡ್ಬೋದು. ಪಾಟಿ ಸವಾಲು ಚೆನ್ನಾಗಿ ಮಾಡಿ ವಿಟ್ನೆಸ್ಗಳ ಬಾಯಿಂದ ನಿಮಗೆ ಬೇಕಾದ್ದನ್ನು ಹೇಳಿಸ್ಕೊಂಡಿದ್ರೆ ಕೇಸಿನ ತೀರ್ಪು ಬದಲಾವಣೆ ಆಗ್ತಕ್ಕಂಥ ಸಂದರ್ಭ ಇರುತ್ತೆ, ಗೊತ್ತಾಯ್ತಾ? ಆದ್ದರಿಂದ ಪಾಟಿ ಸವಾಲು ಬಹಳ ಮುಖ್ಯವಾದ ವಿಷಯ, ಮುಖ್ಯವಾದ ಸಂಗತಿ. ಅದು ಒಬ್ಬ ಸಾಕ್ಷಿಯ ಬಾಯಿಂದ ನೀವು ಹೇಳಬೇಕು, ನಿಮಗೆ ಬೇಕಾದ್ದನ್ನು ಹೇಳಿಸಿದರೆ ಅಥವಾ ನಿಮಗೆ ಬೇಕಾದ್ದನ್ನು ಅನುಮಾನಾಸ್ಪದವಾಗಿ ಅಥವಾ ಒಪ್ಕೊಂಡ್ರೂ ಕೂಡ ನಿಮ್ಮ ಕಕ್ಷಿದಾರಿಗೆ ಅನುಕೂಲ ಆಗುತ್ತೆ. ಇದು ಪಾಟಿ ಸವಾಲಿನ ಮಹತ್ವ. ಹೇಗೆ ಹೇಳಿಸ್ಬೇಕು, ಯಾರು ಹೇಗೆ ಮಾಡ್ತಾರೆ, ಹೇಗೆ ಹೇಳಿದ್ರೆ ಅನುಕೂಲ ಆಗುತ್ತೆ, ಯಾವ ವಿಷಯದ ಬಗ್ಗೆ ಅವ್ರು ಹೇಳಬೇಕಾಗತ್ತೆ ಇತ್ಯಾದಿಗಳ ಬಗ್ಗೆ ನನ್ನ ಸ್ಥೂಲವಾದ ಪರಿಚಯ. ಇಷ್ಟು ಈ ವಿಷಯದ ಕುರಿತು ಮಾತನಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ತೆಗೆದುಕೊಂಡು ನಿಮ್ಮ ಮುಂದೆ ಬರೋದು ಇದ್ದೇ ಇದೆ. ಅಲ್ಲಿ ತನಕ ನನಗೆ ವಿರಾಮ ಕೊಡಿ. ನಮಸ್ಕಾರ.